ಗ್ರೀಕ್ ಮಹಾಕವಿ ಹೋಮರನ ' ಒಡಿಸ್ಸಿ ' ಮಹಾಕಾವ್ಯದ ಕಥಾಸಾರ. ಅನುವಾದ KM Sitaramaiah. ವಾಚನ T Yallappa. ಭಾಗ 6. ಸೈಕ್ಲೋಪ್ಸರ ದ್ವೀಪದಲ್ಲಿ. ಹಡಗುಪಡೆ ಹೀಗೆ ಉತ್ತರ ದಿಕ್ಕಿಗೆ ಅಭಿಮುಖವಾಗಿ ಸಾಗುತ್ತಾ ಸೈಕ್ಲೋಪ್ಸರು ಎಂಬ ಹೊಕ್ಕಣ್ಣಿನ ರಾಕ್ಷಸರು ವಾಸವಾಗಿದ್ದ ದ್ವೀಪದ ಹತ್ತಿರಕ್ಕೆ ಬಂತು. ಅವರಿಗೆ ಹಣೆಯ ನಡುವೆ ಒಂದೇ ಕಣ್ಣು. ಅವರು ವಿಚಿತ್ರ, ಭಯಂಕರ, ಅನಾಗರಿಕ ಜನ. ತಮ್ಮವನಾದ ಯಾವ ದೊರೆಯಾಗಲಿ ನಾಯಕನಾಗಲಿ ಅವರಿಗೆ ಇರಲಿಲ್ಲ. ಅವರು ಯಾವುದೇ ನೀತಿ ನಿಯಮಕ್ಕೆ ಒಳಪಟ್ಟವರೂ ಅಲ್ಲ. ಯಾವುದೇ ವಿಧವಾದ ಸಾಮಾಜಿಕ ವ್ಯವಸ್ಥೆ ಕೂಡ ಅಲ್ಲಿ ಇರಲಿಲ್ಲ. ನೆಲ ಉಳೋದು, ಬೀಜ ಬಿತ್ತಿ ಬೆಳೆ ತೆಗೆಯೋದಾಗಲಿ ಅವರಿಗೆ ಏನೂ ತಿಳಿದಿಲ್ಲ. ಆದರೆ ಆ ದ್ವೀಪದಲ್ಲಿ ಗೋಧಿ, ಬಾರ್ಲಿ, ದ್ರಾಕ್ಷಿ ಧಾರಾಳವಾಗಿ ತಂತಾನೇ ಬೆಳೀತಾ ಇತ್ತು. ಹೀಗೆ ಅವರಿಗೆ ಯಾವುದೇ ಶ್ರಮ ಇಲ್ಲದೆ ಯಥೇಚ್ಛವಾಗಿ ಆಹಾರ ಸಾಮಗ್ರಿಗಳು ದೊರೀತಾ ಇತ್ತು. ಇನ್ನು ಆ ದ್ವೀಪದ ತುಂಬ ಅನೇಕ ಕುರಿಗಳಿದ್ದುವು. ಆ ದೈತ್ಯರು ಮಂದೆ ಮಂದೆ ಕುರಿ ಮೇಕೆಗಳನ್ನು ಸಾಕಿಕೊಂಡು ಆ ದ್ವೀಪದಲ್ಲಿದ್ದ ಗುಹೆಗಳಲ್ಲಿ ತಮ್ಮ ಹೆಂಡತಿ ಮಕ್ಕಳೊಂದಿಗೆ ವಾಸವಾಗಿದ್ದರು. ಆ ದ್ವೀಪಕ್ಕೆ ಎದುರಾಗಿ ಸ್ವಲ್ಪ ದೂರದಲ್ಲಿ ಇನ್ನೂ ಒಂದು ದ್ವೀಪ ಇದ್ದಿತ್ತು. ಸೊಂಪಾಗಿ ಬೆಳೆದ ಮರಗಳಿಂದ ಕೂಡಿ ನೋಡೋದಕ್ಕೆ ಅದು ಬಹಳ ಮನೋಹರವಾಗಿತ್ತು. ಅಲ್ಲಿ ಅಸಂಖ್ಯಾತ ಕಾಡು ಕುರಿಗಳು ಯಥೇಚ್ಛವಾಗಿ ತಿರುಗಾಡಿಕೊಂಡು ಇದ್ದುವು. ಅದೊಂದು ನಿರ್ಜನವಾದ ದ್ವೀಪ. ಯಾವ ಬೇಟೆಗಾರನೂ ಅಲ್ಲಿಗೆ ಬಂದು ಪ್ರಾಣಿಗಳನ್ನು ಬೇಟೆ ಆಡ್ತಿರ್ಲಿಲ್ಲ. ಒಡಿಸ್ಯೂಸನ ಹಡಗುಪಡೆ ಈ ದ್ವೀಪದ ತೀರಕ್ಕೆ ಬಂತು. ಅದು ರಾತ್ರಿ ಸಮಯ ಆಗಿತ್ತು. ದಟ್ಟವಾಗಿ ಮಂಜು ಸುರಿತಾ ಇತ್ತು. ವಾಸ್ತವವಾಗಿ ಆ ಹೊತ್ತಿನಲ್ಲಿ ನಾವಿಕರು ಯಾರಿಗೂ ಈ ದ್ವೀಪಗಳು ಕಾಣಿಸ್ಲಿಲ್ಲ. ಹಡಗುಗಳು ತೀರಕ್ಕೆ ಬಂದು ಮರಳಿಗೆ ತಾಕಿ ನಿಂತಾಗಲೇ ಅವರಿಗೆ ಓಹೋ, ತಾವು ಯಾವುದೋ ಒಂದು ದ್ವೀಪಕ್ಕೆ ಬಂದಿದ್ದೇವೆ ಅಂತ ಅರಿವಿಗೆ ಬಂದದ್ದು. ಸರಿ, ಹಡಗಿನ ಹಾಯಿಪಟ ಇಳಿಸಿ ಎಲ್ಲರೂ ಕೆಳಗಿಳಿದು ಕಡಲ ದಂಡೆಯ ಮೇಲೆ ಮಲಗಿಕೊಂಡ್ರು. ಮಾರನೇ ದಿನ ಬೆಳಕರಿತು. ಎಲ್ಲ ಎಚ್ಚೆತ್ತು ಆ ದ್ವೀಪವನ್ನು ನೋಡಿ ತುಂಬ ಸಂತೋಷಪಟ್ಟರು. ಅಲ್ಲೇನೇನಿದೆ ನೋಡೋಣ ಅಂತ ಹೊರಟಾಗ ಕಾಡು ಕುರಿಗಳ ಹಿಂಡು ಹಿಂಡು ಅವರ ಕಣ್ಣಿಗೆ ಬಿತ್ತು. ಕೂಡಲೇ ಅವರು ತಮ್ಮ ತಮ್ಮ ಹಡಗುಗಳಿಗೆ ಹೋಗಿ ಬಿಲ್ಲು, ಬಾಣ, ಈಟಿಗಳನ್ನು ತಗೊಂಡ್ಬಂದು ಮೂರು ಮೂರು ಗುಂಪಾದರು ಕುರಿಗಳ ಬೇಟೆಗಾಗಿ. ಅನಂತರ ಎಲ್ಲವನ್ನ ತಮ್ಮಲ್ಲಿ ಸಮಾನವಾಗಿ ಹಂಚಿಕೊಂಡರು. ಅವರದು ಒಟ್ಟು 12 ಹಡಗುಗಳ ಪಡೆ. ಒಂದೊಂದು ಪಡೆಗೂ 9 ಕುರಿಗಳು ಬಂದವು. ನಾಯಕ ಒಡಿಸ್ಯೂಸನ ಪಾಲಿಗೆ ಒಂದು ಕುರಿ ಹೆಚ್ಚಾಗಿ ಬಂತು.
ಎಲ್ಲರೂ ಆ ಕಡಲ ತೀರದಲ್ಲಿ ಸೇರಿ ಯಥೇಚ್ಛವಾಗಿ ಸಿಕ್ಕಿದ ಬೇಟೆಯ ಮಾಂಸವನ್ನು ಸುಟ್ಟು ತಿಂದು ಸೈಕೋನಿಗಳ ಊರಿನಿಂದ ತಂದಿದ್ದ ಮದ್ಯವನ್ನು ಕಂಠಪೂರ್ತಿ ಕುಡಿದು ಹೀಗೆ ಆ ದಿನ ಸಂಜೆಯವರೆಗೂ ಆಮೋದ ಪ್ರಮೋದಗಳಲ್ಲಿಯೇ ಕಳೀತು. ಸಾಯಂಕಾಲ ಎಲ್ಲರೂ ತಿಂದು ಕುಡಿದು ತಂಪಾಗಿ ಕುಳಿತಿದ್ದಾಗ ಸೈಕ್ಲೋಪ್ಸರು ವಾಸವಾಗಿದ್ದ ಎದುರುಗಡೆ ಇದ್ದ ದ್ವೀಪದಲ್ಲಿ ಮೇಲೆ ಏರ್ತಾ ಇದ್ದಂತಹ ಹೊಗೆ ಅವರಿಗೆ ಕಾಣಿಸ್ತು. ಅಷ್ಟೇ ಅಲ್ಲ, ಅವರ ಮಾತಿನ ಧ್ವನಿ, ಅವರ ಕುರಿಗಳ ಕೂಗು ಕೂಡ ಕೇಳಿಸತೊಡಗಿತು. ಆಮೇಲೆ ಸೂರ್ಯ ಮುಳುಗಿ ಕತ್ತಲು ಕವಿದಂತೆ ಎಲ್ಲರೂ ಕಡಲ ತೀರದಲ್ಲಿ ಮಲ್ಕೊಂಡ್ರು. ರಾತ್ರಿ ಕಳೆದು ಬೆಳಕಾಯಿತು. ಒಡಿಸ್ಯೂಸನು, ಸ್ನೇಹಿತರೆ, ನೀವೆಲ್ಲ ಇಲ್ಲೇ ಇರಿ, ನಾನು ನನ್ನ ಹಡಗು ತೆಗೆದುಕೊಂಡು ಹೋಗಿ ಆ ಎದುರುಗಡೆ ದ್ವೀಪದಲ್ಲಿ ಎಂತಹ ಜನ ವಾಸ ಮಾಡ್ತಾ ಇದ್ದಾರೆ ಅನ್ನೋದನ್ನು ನೋಡ್ಕೊಂಬರ್ತೀನಿ ಅಂದ. ಅದೇ ರೀತಿ ಅವನು ತನ್ನ ಹಡಗನ್ನು ಹತ್ತಿ ಸಂಗಡಿಗರಿಗೆ ಆಜ್ಞೆ ಮಾಡ್ದ. ಅವರೆಲ್ಲ ಬೆಂಚಿನ ಮೇಲೆ ತಮ್ಮ ಜಾಗದಲ್ಲಿ ಕುಳಿತುಕೊಂಡು ಹುಟ್ಟು ಹಾಕ್ತಾ ಬೇಗ ಬೇಗನೆ ಎದುರು ತೀರಕ್ಕೆ ಬಂದರು. ಅಲ್ಲಿ ಕಡಲ ತೀರಕ್ಕೆ ಸಮೀಪದಲ್ಲಿಯೇ ಒಂದು ಗುಹೆ ಇದ್ದದ್ದು ಅವರ ಕಣ್ಣಿಗೆ ಬಿತ್ತು. ಅದಕ್ಕೊಂದು ದೊಡ್ಡ ಬಾಗಿಲು, ಅದರ ಮೇಲೆಲ್ಲ ಲಾರೆಲ್ ಗಿಡಗಳು ಪೊದೆ ಥರ ಬೆಳ್ಕೊಂಡಿದ್ವು. ರಾತ್ರಿಯ ಹೊತ್ತು ಆ ಗುಹೆಯಲ್ಲಿ ಕುರಿಗಳನ್ನು ಮೇಕೆಗಳನ್ನು ಕೂಡಿ ಹಾಕ್ತಾ ಇದ್ರು. ಗುಹೆಯ ದ್ವಾರದ ಸುತ್ತ ಒಂದು ಕಲ್ಲಿನ ಗೋಡೆಯನ್ನು ಕಟ್ಟಿದ್ರು. ಇದು ಪಾಲಿಫೀಮಸ್ ಅನ್ನೋ ರಾಕ್ಷಸನ ಗುಹೆ. ಅವನು ತನ್ನ ಕುರಿ ಮಂದೆಗಳೊಂದಿಗೆ ಇತರ ರಾಕ್ಷಸರಿಂದ ದೂರವಾಗಿ ಒಬ್ಬನೇ ಪ್ರತ್ಯೇಕವಾಗಿ ಇಲ್ಲಿ ವಾಸ ಮಾಡಿಕೊಂಡಿದ್ದ. ಒಡಿಸ್ಯೂಸನು ಹಡಗನ್ನ ತೀರದಲ್ಲಿ ನಿಲ್ಲಿಸಿ ತನ್ನ ಜೊತೆಗೆ 12 ಜನರನ್ನು ಮಾತ್ರ ಕರೆದುಕೊಂಡು ಉಳಿದವರಿಗೆ ಅಲ್ಲೇ ಕಾದ್ಕೊಂಡಿರಿ ಅಂತ ಹೇಳಿ ಹೊರಟ. ಹೋಗುವಾಗ ಜೊತೆಯಲ್ಲಿ ಇಸ್ಮಾರಸಿನ ಮೇರನ್ನು ಕೊಟ್ಟಿದ್ನಲ್ಲ ಮದ್ಯ, ಅದನ್ನು ಮೇಕೆಯ ಚರ್ಮದ ಚೀಲದಲ್ಲಿ ತುಂಬಿಸ್ಕೊಂಡು ಜೊತೆಯಲ್ಲಿ ತೆಗೆದುಕೊಂಡ. ಅದು ಬಹಳ ಅಪೂರ್ವವಾದ ಮದ್ಯವಾಗಿತ್ತು. ಮೇರನನು ಅದನ್ನು ತನ್ನ ಮನೆಯಲ್ಲಿ ತುಂಬ ಗುಟ್ಟಾಗಿಟ್ಕೊಂಡಿದ್ದ. ಅವನು, ಅವನ ಹೆಂಡತಿ ಮತ್ತು ಮನೆ ಕೆಲಸದ ಒಬ್ಬಳೇ ಒಬ್ಬ ಹೆಂಗಸು, ಇಷ್ಟು ಜನ ಬಿಟ್ಟು ಆ ಮದ್ಯದ ವಿಚಾರ ಬೇರೆ ಯಾರಿಗೂ ತಿಳಿದಿರಲಿಲ್ಲ. ಅದನ್ನು ಕುಡಿಯುವಾಗ ಮೇರನನು ಒಂದು ಭಾಗ ಮದ್ಯಕ್ಕೆ 20 ಭಾಗ ನೀರು ಬೆರೆಸಿ ಕುಡಿತಾ ಇದ್ದ. ಅಷ್ಟು ಸಾಂದ್ರವಾದ ಪಾನೀಯ ಅದು. ಅದರಿಂದ ಹೊರಟ ಪರಿಮಳವೇ ಅದನ್ನು ಕುಡಿಯುವ ಹಾಗೆ ಎಂಥವರನ್ನು ಬೇಕಾದರೂ ಪ್ರಲೋಭನೆ ಮಾಡಿಬಿಡ್ತಾ ಇತ್ತು.
ಒಡಿಸ್ಯೂಸನು ಇಂತಹ ಮದ್ಯವನ್ನು ಒಂದು ಚೀಲದ ತುಂಬ ಒಂದಷ್ಟು ತಿನಿಸನ್ನು ತೆಗೆದುಕೊಂಡ. ತಾನು ಆ ದ್ವೀಪದಲ್ಲಿ ಯಾವ ನ್ಯಾಯ ನೀತಿಯೂ ಇಲ್ಲದ, ದೇವರ ಭಯವೂ ಇಲ್ಲದ ಒಬ್ಬ ಭಯಂಕರ ರಾಕ್ಷಸನನ್ನು ಎದುರಿಸಬೇಕಾಗಿ ಬರುತ್ತೆ ಅಂತ ಅದು ಹೇಗೆ ಅವನ ಅಂತರಾತ್ಮಕ್ಕೆ ಹೊಳೆದಿತ್ತೋ ಏನೋ. ಆದರೂ ಅಂಜದೆ ಅವನು ತನ್ನ 12 ಮಂದಿ ಆರಿಸಿದ ಜೊತೆಗಾರರೊಡನೆ ಕಡಲ ತೀರದಿಂದ ಹೊರಟ. ಸ್ವಲ್ಪ ಕಾಲದಲ್ಲೇ ಅವರು ಆ ಪಾಲಿಫೀಮಸ್ಸನ ಗುಹೆಗೆ ಬಂದರು. ಪಾಲಿಫೀಮಸ್ಸನು ಸಮುದ್ರಾಧಿಪತಿ ಪೊಸೈಡನ್ ದೇವತೆಗೆ ಜಲಕನ್ಯೆ ತೂಸಾ ಎಂಬುವಳ ಸಂಬಂಧವಾಗಿ ಜನಿಸಿದಂಥವನು. ಇವರು ಬಂದ ಹೊತ್ತಿನಲ್ಲಿ ಅವನು ತನ್ನ ಕುರಿಗಳ ಮಂದೆಯನ್ನು ಮೇಯಿಸ್ಕೊಂಡು ಬರೋದಕ್ಕೆ ಅಂತ ಹೋಗಿದ್ದ. ಒಡಿಸ್ಯೂಸ್ ಮತ್ತು ಅವನ ಸಂಗಡಿಗರು ಹೀಗೆ ಯಜಮಾನನಿಲ್ಲದ ಗುಹೆಗೆ ಧೈರ್ಯವಾಗಿ ಪ್ರವೇಶ ಮಾಡಿ ಒಳಗಡೆ ಎಲ್ಲ ನೋಡಿದ್ರು. ಅಲ್ಲಿ ಮಂಕ್ರಿ ಮಂಕ್ರಿ ತುಂಬ ಬೆಣ್ಣೆ, ಗಿಣ್ಣು, ಪಾತ್ರಗಳು ತುಂಬ ಮಜ್ಜಿಗೆ ಇದ್ದದ್ದು ಇವರ ಕಣ್ಣಿಗೆ ಬಿತ್ತು. ಗುಹೆಯ ಒಳಗಡೆ ಬೇರೆ ಬೇರೆ ಗೂಡು ಮಾಡಿ ಅಲ್ಲಿ ಬೇರೆ ಬೇರೆ ವಯಸ್ಸಿನ ಕುರಿ ಮತ್ತು ಮೇಕೆ ಮರಿಗಳನ್ನು ಕೂಡಿ ಹಾಕಿತ್ತು. ಅದನ್ನು ನೋಡಿದ ಕೂಡಲೇ ಒಡಿಸ್ಯೂಸನ ಸಂಗಡಿಗರಿಗೆ ಆ ಮಂಕ್ರಿ ಮಂಕ್ರಿ ಗಿಣ್ಣನ್ನು ಮೊದಲು ಹಡಗಿಗೆ ಸಾಗಿಸಿ ಆಮೇಲೆ ಆ ಕುರಿ ಮತ್ತು ಮೇಕೆ ಮರಿಗಳನ್ನು ತುಂಬಿಕೊಂಡು ಜಾಗ್ರತೆಯಾಗಿ ಆ ದ್ವೀಪದಿಂದ ದೂರ ಹೋಗಬೇಕು ಅಂತ ಮನಸ್ಸಾಯಿತು. ಆದರೆ ಒಡಿಸ್ಯೂಸ್ ಅವರ ಮಾತು ಕೇಳಲಿಲ್ಲ. ಕೇಳಿದ್ರೆ ಚೆನ್ನಾಗಿತ್ತು ಅಂತ ಆಮೇಲೆ ಪೇಚಾಡ್ಕೊಂಡ. ಆ ಗುಹೆಯ ಮಾಲೀಕನನ್ನು ನೋಡಿ ಅವನಿಂದ ಏನಾದರೂ ಅಷ್ಟು ಕಾಣಿಕೆ ಉಡುಗೊರೆ ಪಡೀಬಹುದು ಅಂತ ಇವನು ಮೊದಲು ಲೆಕ್ಕಾಚಾರ ಹಾಕಿದ. ಆದರೆ ಅವನು ಎಣಿಸಿದ್ದೇ ಒಂದು, ನಿಜವಾಗಿ ಅಲ್ಲಿ ಆಗಿದ್ದೇ ಇನ್ನೊಂದು. ಹೀಗೆ ಹೊತ್ತು ಸರಿತಾ ಇತ್ತು. ಅವರು ಗುಹೆಯೊಳಗಡೆ ಒಂದು ಕಡೆ ಬೆಂಕಿ ಮಾಡಿ ಒಂದು ಮೇಕೆ ಮರಿಯನ್ನು ಕೊಂದು ದೇವತೆಗಳಿಗೆ ಅರ್ಪಿಸಿ ಮಾಂಸವನ್ನು ಸುಟ್ಟು ತಿಂದರು. ಮಂಕ್ರಿ ಮಂಕ್ರಿ ತುಂಬ ಇದ್ದ ಗಿಣ್ಣು ಬೆಣ್ಣೆಗಳನ್ನು ಚೆನ್ನಾಗಿ ಮೆದ್ರು. ಹೀಗೆ ಗುಹೆಯಲ್ಲಿ ಅವರಿಗೆ ಒಂದು ದೊಡ್ಡ ಹಬ್ಬವೇ ಆಯಿತು. ಕ್ರಮೇಣ ಸಾಯಂಕಾಲ ಆಗ್ತಾ ಬಂದು ಹೊರಗಡೆ ಸೂರ್ಯನ ಮುದಿ ಬಿಸಿಲು ಮಂದವಾಗಿ ತೊಡಗಿತು. ಗುಹೆಯ ಬಾಗಿಲು ಮುಂದೆ ಆ ಮುದಿ ಬಿಸಿಲಿನಲ್ಲಿ ಒಂದು ದೈತ್ಯಾಕೃತಿಯ ನೆರಳು ಬಿತ್ತು. ಅದರ ಹಿಂದೆಯೇ ಒಬ್ಬ ಭಯಂಕರಾಕಾರದ ದೈತ್ಯ ತನ್ನ ಕುರಿ ಮಂದೆಗಳನ್ನು ಅಟ್ಟಿಕೊಂಡು ಗುಹೆಯೊಳಗಡೆ ಬಂದು ತನ್ನ ಹೆಗಲ ಮೇಲೆ ಹೊತ್ತು ತಂದಿದ್ದ ಒಂದು ಮರದ ಕೊಂಬೆಯನ್ನು ದಪ್ಪಂತ ನೆಲದ ಮೇಲೆ ಎತ್ತಿ ಹಾಕಿದ. ಅವನನ್ನು ನೋಡ್ತಾ ಇದ್ದ ಹಾಗೆ ಒಡಿಸ್ಯೂಸನ ಗುಂಪಿನವರಿಗೆಲ್ಲ ಭಯದಿಂದ ಗಂಟಲು ಒಣಗಿ ಎಲ್ಲರೂ ತತ್ತರಿಸುತ್ತಾ ಹೋಗಿ ಗುಹೆಯ ಹಿಂದಿನ ಗೋಡೆಗೆ ಅಂಟಿ ನಿಂತ್ಕೊಂಡ್ರು. ಆ ರಾಕ್ಷಸ ಹೆಣ್ಣು ಕುರಿಗಳನ್ನು ಮಾತ್ರ ಗುಹೆಯೊಳಗಡೆ ದೂಡ್ಬಿಟ್ಟು ಟಗರುಗಳನ್ನು ಹೊರಗಿನ ಒಂದು ಆವಾರದಲ್ಲಿಯೇ ಬಿಟ್ಟ. ಅನಂತರ 20 ಜೊತೆ ಎತ್ತುಗಳು ಎಳೆಯೋದಕ್ಕೆ ಆಗದೇ ಇರುವಂಥ ಒಂದು ದೊಡ್ಡ ಕಲ್ಲು ಬಂಡೆಯನ್ನು ಎತ್ಕೊಂಡು ಬಂದು ತನ್ನ ಗುಹೆಯ ಬಾಗಿಲಿಗೆ ಅಡ್ಡ ಇಟ್ಟ. ಅಡ್ಡ ಇಟ್ಟು ಮುಚ್ಚಿಬಿಟ್ಟ ಅದನ್ನು. ಆಮೇಲೆ ಅವನು ಕುರಿಗಳ ಹಾಲು ಕರೆದು ಮರಿಗಳಿಗೆ ಹಾಲು ಕುಡಿಸಿ ಇನ್ನು ಕರೆದ ಹಾಲಿನಲ್ಲಿ ಅರ್ಧದಷ್ಟಕ್ಕೆ ಎಪ್ಪು ಹಾಕಿ ತೆಗೆದಿರಿಸ್ದ. ಉಳಿದ ಅರ್ಧವನ್ನು ಕುಡಿಯೋದಕ್ಕೆ ಅಂತ ಇಟ್ಕೊಂಡ. ಇದುವರೆಗೂ ಒಡಿಸ್ಯೂಸನ ಕಡೆಯವರೆಲ್ಲ ಉಸಿರು ಬಿಗಿ ಹಿಡಿದು ಆ ದೈತ್ಯ ಮಾಡ್ತಾ ಇದ್ದ ಕೆಲಸವನ್ನೇ ನೋಡ್ತಾ ಇದ್ರು. ಮುಂದೆ ಅವನು ಸೌದೆ ಒಟ್ಟಿ ಗುಹೆಯಲ್ಲಿ ಬೆಂಕಿ ಮಾಡ್ದ. ಒಳಗಿದ್ದ ಕತ್ತಲು ಹೋಗಿ ಮಂದವಾದ ಬೆಳಕು ಎಲ್ಲ ಕಡೆ ವ್ಯಾಪಿಸಿತು. ಗುಹೆಯ ಒಳಗೆ ಸಿಲುಕಿಕೊಂಡಿದ್ದ ಜನ ಆಗಲೇ ಅವನ ಕಣ್ಣಿಗೆ ಬಿದ್ದದ್ದು. ಅವನು ಹಾ ಅಂತ ವಿಸ್ಮಯದಿಂದ ನೋಡ್ದ. ವಿಚಿತ್ರ ತೃಪ್ತಿಯ ನಗೆ ಸೂಸುತ್ತಾ ತನ್ನ ದೃಷ್ಟಿಯನ್ನು ಇವರ ಕಡೆಗೆ ಬೀರ್ದ. ಯಾರು ನೀವು? ಎಲ್ಲಿಂದ ಬಂದ್ರಿ? ನೀವೇನು ಕಡಲುಗಳ್ಳರೋ ಅಥವಾ ವ್ಯಾಪಾರಿಗಳೋ ಎಂದು ತನ್ನ ಗೊಗ್ಗರ ಧ್ವನಿಯಲ್ಲಿ ಕೇಳಿದ. ಅವನ ಧ್ವನಿ ಕೇಳಿಯೇ ನಾವಿಕರು ಹೆದರಿ ಮುದುರ್ಕೊಂಡ್ರು. ಆದರೂ ಒಡಿಸ್ಯೂಸನು ಧೈರ್ಯ ಮಾಡಿ, ನಾವು ಅಕಿಯನ್ನರು, ಟ್ರಾಯ್ ನಗರದಿಂದ ಹಿಂತಿರುಗಿ ಹೊರಟಾಗ ಗಾಳಿಯ ಹೊಡೆತಕ್ಕೆ ಸಿಕ್ಕಿ ದಾರಿ ತಪ್ಪಿ ಬಂದೆವು. ಟ್ರಾಯ್ ಕೋಟೆಯನ್ನು ನೆಲಸಮ ಮಾಡಿ ಶತ್ರುಗಳನ್ನು ನಾಶಗೈದ ಪ್ರಖ್ಯಾತ ವೀರ ಅಗೆಮೆಮ್ನಾನ್ನ ಕಡೆಯವರು ನಾವು. ಈಗ ನಿನ್ನ ಆದರ ಸಹಾಯವನ್ನು ಬಯಸಿ ನಿನ್ನ ಅತಿಥಿಗಳಾಗಿ ಬಂದಿದ್ದೇವೆ. ಅತಿಥಿಗಳನ್ನು ಹೇಗೆ ನೋಡ್ಕೋಬೇಕು ಅನ್ನೋದು ನಿನಗೆ ಗೊತ್ತಿದೆ. ಅಯ್ಯ, ನಾವು ನಿನ್ನನ್ನು ಬೇಡ್ಕೊಳ್ತೇವೆ. ಅತಿಥಿಗಳ ರಕ್ಷಾದೇವತೆಯಾದ ಸ್ಯೂಸ್ ದೇವನನ್ನು ನೆನೆದು ನಮ್ಮ ಮೇಲೆ ದಯೆ ತೋರಿಸು. ಇಲ್ಲವೆಂದರೆ ಸ್ವರ್ಗದ ದೇವತೆಗಳು ನಿನ್ನ ಮೇಲೆ ಪ್ರತೀಕಾರ ತೀರಿಸ್ಕೊಳ್ತಾರೆ ಅಂತ ಅವನು ಹೇಳ್ದ. ಇದು ಈ ಭಾಗ ಬಹಳ ವಿಸ್ತಾರವಾಗಿರೋದ್ರಿಂದ ಇದನ್ನು ಇಲ್ಲಿಗೆ ನಿಲ್ಲಿಸುತ್ತೇನೆ. ಮುಂದಿನ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ತಮಗಾಗಿ ನಾನು ವಾಚಿಸುತ್ತೇನೆ. ಪ್ರೀತಿಯಿಂದ ಕೇಳಿಸಿಕೊಂಡ ತಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಕೇಳಿ ಮತ್ತು ನಿಮ್ಮ ಸಾಹಿತ್ಯಾಸಕ್ತ ಮಿತ್ರರಿಗೂ ಇದನ್ನು ಕೇಳಿಸಿ. ನಮಸ್ಕಾರ.